ಎಲ್ರಿಗೂ ನಮಸ್ಕಾರ, ಹೇಗಿದ್ದೀರಾ?
ನನ್ನ ಹೆಸರು rangaswamy mookanahalli ಅಂತ.
ಇದೇ ಮೇ ನಾಲ್ಕನೇ ತಾರೀಕು ವಿವೇಕ ಆಡಿಟೋರಿಯಂ ಜಯನಗರದಲ್ಲಿ ಬೆಳಿಗ್ಗೆ ಹತ್ತರಿಂದ ಸಂಜೆ ಆರರ ತನಕ ಒಂದು ದಿನದ ಕಾರ್ಯಾಗಾರ ನಾನು ನಡೆಸ್ಕೊಡ್ತಾ ಇದ್ದೀನಿ. ಏನ್ ಗೊತ್ತಾ, ನೀವೇ ಊಹೆ ಮಾಡಿ ನೋಡಿ, ಯಾವುದೋ ಒಂದು ಆಟಗಳಿರುತ್ತೆ, ಅದು ಕ್ರಿಕೆಟ್ ಇರ್ಬೋದು, ಕಬಡ್ಡಿ ಇರ್ಬೋದು, ಖೋಖೋ ಇರ್ಬೋದು, ಹೀಗೆ ಯಾವ್ದಾದ್ರೂ ಇರ್ಬೋದು. ಆ ಆಟಗಳ ನಿಯಮಾವಳಿ ಗೊತ್ತಿಲ್ಲದೆ ನೀವು ಆಟದಲ್ಲಿ ಪಾಲ್ಗೊಂಡ್ರೆ ಗೆಲ್ಲುವ ಸಾಧ್ಯತೆ ಎಷ್ಟು ಅಲ್ವಾ? ಹಾಗೆ ಹಣಕಾಸು ವಿಷಯದಲ್ಲೂ ಅಷ್ಟೇ ನೂರಾರು ಒಂದಷ್ಟು ರೂಲ್ಸ್ಗಳಿದೆ, ರೆಗ್ಯುಲೇಷನ್ ಇದೆ. ಹೇಗ್ ಮಾಡಿದ್ರೆ ನಾವು ಹಣನ ಗಳಿಸ್ಬೋದು, ಏನ್ ಮಾಡಿದ್ರೆ ತಪ್ಪಾಗುತ್ತೆ, ಈ ರೀತಿ ಹಲವಾರು ಪ್ರಶ್ನೆಗಳು ನಮ್ಮ ಮುಂದೆ ಉತ್ಪನ್ನ ಆಗುತ್ತೆ. ಕೆಲವ್ರನ್ನ ನೋಡಿ, ಅವರು ತಮ್ಮ ವೇಳೆನ ಸ್ವಸುಖಕ್ಕೆ ಬಳಸ್ಕೊತಾ ಇರ್ತಾರೆ, ಲೋಕ ಸಂಚಾರ ಮಾಡ್ತಿರ್ತಾರೆ, ಹೀಗಿದ್ದು ಅವರು ಹಣವಂತರು ಆಗಿರ್ತಾರೆ. ಇದೆಲ್ಲ ಹೇಗ್ ಸಾಧ್ಯ? ಇಂತಹ ಅನೇಕ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಉದ್ಭವ ಆಗಿದ್ರೆ ಅಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡುವ ಪ್ರಯತ್ನನ ನಾನು ಆ ದಿನ ಮಾಡ್ತೀನಿ. ಬನ್ನಿ, ಪಾಲ್ಗೊಳ್ಳಿ. ನಮಸ್ಕಾರ.